Praise the Lord, hallelujah. ನನ್ನ ಹೆಸರು ನಿರ್ಮಲಾ ಡಿಸೋಜ. ನಾನು ಮಂಗಳೂರಿಂದ ಬರೋದು. ನಾನು 28/2/23 ಡೇಟಿಗೆ ಒಡಂಬಡಿಕೆ ತೆಗೆದಿದ್ದೆ. ನನಗೆ ನಾನು ಇಟ್ಟಂಥ ಒಡಂಬಡಿಕೆಯಲ್ಲಿ ನಿಯೋಗ 6 ನಿಯೋಗ ಇಟ್ಟಿದ್ದೆ. ಅದರಲ್ಲಿ ಮೊದಲನೇದು ನಾನು ಇಟ್ಟದ್ದು ನನ್ನ ಹಸ್ಬೆಂಡಿದ್ದು ಕೆಲಸದ್ದು. ಅವರು 2 ವರ್ಷ ನಮ್ಮ ಮನೆಯಲ್ಲೇ ಇದ್ದರು, ಕೆಲಸ ಯಾವುದು ಕೂಡ ಆಗ್ತಿರಲಿಲ್ಲ. ಆದ ಮೇಲೆ ನಾನು ಮಾತೆ ಮರಿಯಮ್ಮನವರಲ್ಲಿ ಪ್ರಾರ್ಥಿಸಿದೆ, ನನ್ನ ಗಂಡನಿಗೆ ಒಂದೊಳ್ಳೆ ಕೆಲಸ ಆಗಬೇಕು ಅಂತ. ಹಾಗೆ ಅವರಿಗೆ ಚಂಗನಶೇರಿಯಲ್ಲಿ ಪರ್ಚೇಸ್ ಮ್ಯಾನೇಜರಾಗಿ ಕೆಲಸ ಸಿಕ್ಕಿತ್ತು. ಇದು ಮೊದಲನೇದು ನಿಯೋಗ. ಎರಡನೇದು, ನನ್ನ ಗಂಡನಿಗೆ ಡ್ರೈವಿಂಗ್ ಕಲಿಬೇಕಂತ ಕಲ್ತರು. ಆದರೆ ಅದು ಟ್ರಾಫಿಕಲ್ಲಿ ಅಥವಾ 4 ಜನರು ನಿಲ್ಲುವಂಥ ಟೈಮಲ್ಲೇ ಗಾಡಿ ಬಂದು ಬೀಳ್ತಾ ಇತ್ತು. ಹಾಗೆ ನಾನು ಅಲ್ಲಿಯೇ ಕಾಶಿರೂಪ ಹಿಡಿದು ಅಮ್ಮನ ಹತ್ರ ಪ್ರಾರ್ಥಿಸಿದೆ, ಇನ್ನು ಮುಂದೆ ಹಾಗೆ ಆಗದೆ ಅವರು ಚೆನ್ನಾಗಿ ಡ್ರೈವಿಂಗ್ ಕಲಿತು ಹೋಗಬೇಕು ಅಂತ. ಹಾಗೆ ಇವಾಗ ಒಳ್ಳೆ ರೀತಿಯಲ್ಲಿ ಡ್ರೈವಿಂಗ್ ಮಾಡ್ತಿದ್ದಾರೆ. ಮಾತೆ ಮರಿಯಮ್ಮ ಇದಕ್ಕೂ ಕೂಡ ನಮಗೆ ಆ ಡ್ರೈವಿಂಗಲ್ಲಿ ಮಾತೆಯೇ ನಮಗೆ ನಿಂತು ಸಹಾಯ ಮಾಡಿದ್ದಾರೆ. ದೇವರಿಗೆ ಕೋಟ್ಯಾನು ಕೋಟಿ ಸ್ತೋತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಮೂರನೇದು ಸಾಕ್ಷಿ ಅಂದರೆ ನಮ್ಮ ಜಾಗದ್ದು 21 ಸೆನ್ಸ್ ಜಾಗ ಇತ್ತು. ಅದು 3 ವರ್ಷದಿಂದ ನಾವು ತುಂಬ ಕಷ್ಟಪಟ್ಟಿದ್ದೇವೆ. ಪಾರ್ಟಿ ಎಲ್ಲರೂ ಬರ್ತಾರೆ, ನೋಡ್ತಾರೆ, ಓಕೆ ಅಂತ ಹೇಳ್ತಾರೆ. ಆದಮೇಲೆ ಅದು ಒಂದು ವಾರದಲ್ಲಿ ಹೇಳ್ತೇನೆ ಅಂತ ಹೇಳಿದ್ದು ಮತ್ತೆ ಆ ಪಾರ್ಟಿ ಬರುವುದೇ ಇಲ್ಲ. ಹಾಗೆ ತುಂಬ ನಾವು ಕಣ್ಣೀರಿನಿಂದ ಮಾತೆ ಮರಿಯಮ್ಮನವರಲ್ಲಿ ಬೇಡಿದೆವು, ಕಾಶಿರೂಪ ಇಟ್ಟು ಕೂಡ ನಾವು ಪ್ರಾರ್ಥಿಸಿದೆವು. ಮತ್ತು ಇಲ್ಲಿ ಫಾದರ್ ಜೋಸೆಫ್ ಅವರನ್ನು ಕೂಡ ಬಂದು ಮೀಟಾದಾಗ ಅವರು ಪ್ರಾರ್ಥಿಸಿ ನಮಗೊಂದು ಚಿಕ್ಕ ಕಾಶಿರೂಪವನ್ನು ಕೊಟ್ಟರು. ಅದೇ ಪ್ರಕಾರ ಅಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಹೇಳಿದರು, ನಿಮ್ಮ ಕಾರ್ಯ ಆಗ್ತದೆ, ಟೆನ್ಷನ್ ಮಾಡಬೇಡಿ ಅಂತ ಹೇಳಿದರು. ನಾವು ನಂಬಿಕೆಯಿಂದ ಇಲ್ಲಿಂದ ಹೋಗಿದ್ದೇವೆ. ಅದೇ ಪ್ರಕಾರ ಫಾದರ್ ಹೇಳಿದ ರೀತಿಯಲ್ಲೇ ನಮಗೆ ಒಳ್ಳೆ ರೀತಿಯಲ್ಲಿ ಆ ಜಾಗ ಸೇಲಾಗಿ ಸಂಪೂರ್ಣವಾಗಿ ನಮಗೆ ಹಣವನ್ನು ದೇವರು ಅನುಗ್ರಹಿಸಿದ್ದಾರೆ. ಹಾಲೆಲೂಯ. ದೇವರಿಗೆ ಈ 3 ಕಾರ್ಯವನ್ನು ಕೂಡ ಮಾಡಿದ್ದಕ್ಕೆ ಕೋಟ್ಯಾನು ಕೋಟಿ ಸ್ತೋತ್ರ ಹೇಳ್ತೇನೆ. ಮತ್ತು ನನ್ನ ಹೆಲ್ತ್ ಪ್ರಾಬ್ಲಮ್ ಇತ್ತು. ಫಸ್ಟು ನನಗೆ ಜ್ವರ ಬಂತು. ಜ್ವರ ಬಂದ ಮೇಲೆ ಜ್ವರ ಕಡಿಮೆ ಆಯಿತು. ಆದ ನಂತರ ಕೆಮ್ಮು ಸ್ಟಾರ್ಟ್ ಆಯಿತು. ಕೆಮ್ಮು ಶುರುವಾದ ಮೇಲೆ ಅದು ತುಂಬ ದಿವಸ ಕಂಟಿನ್ಯೂ ಇತ್ತು. ಕೆಮ್ಮು ಕೆಮ್ಮಿ ನನಗೆ ತಲೆ ಎಲ್ಲ ಒಂಥರ ಇದಾಗಲಿಕ್ಕೆ ಸ್ಟಾರ್ಟ್ ಆಯಿತು, ನಡಗಲಿಕ್ಕೆ ಆದಾಗೆ ಆಗ್ತಾಯಿತ್ತು. ಮನೇಲಿ ಯಾರಿಲ್ಲ, ನಾನು ನನ್ನ 2 ಮಕ್ಕಳಿರುವುದು. ಹಾಗೆ ಸ್ವಲ್ಪ ದಿವಸ ಆದ ನಂತರ 1 ವಾರ 2 ವಾರ ಆಯಿತು. 2 ವಾರ ಆದ ನಂತರ ನನಗೆ ಎದ್ದು ನಿಲ್ಲುವಾಗ ಫುಲ್ ತಲೆ ತಿರುಗಲಿಕ್ಕೆ ಸ್ಟಾರ್ಟ್ ಆಯಿತು. ಮಲಗುವಾಗ ಅದರ ನಡುವೆ ನಡೆದಾಡಿದರೆ ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಹಾಗೆ ನಾನು ತಾಯಿ ಹತ್ರ ಬೇಡಿದೆ, ನಾನು ಇಬ್ಬರು ಮಕ್ಕಳನ್ನು ಹಿಡ್ಕೊಂಡಿದ್ದೇನೆ, ತಾಯಿ ನನಗೆ ಇದರಿಂದ ಸಂಪೂರ್ಣವಾಗಿ ಬಿಡುಗಡೆ ಕೊಡುವುದಾದರೆ ನಿಮ್ಮ ಅಲ್ತಾರಿಯಲ್ಲಿ ಬಂದು ನಾನು ಸಾಕ್ಷಿ ಹೇಳ್ತೇನೆ ಅಂತ. ಇಲ್ಲಿ ತನಕ ದೇವರು ತಲೆ ತಿರುಗುವುದನ್ನು ಸಂಪೂರ್ಣವಾಗಿ ಗುಣಪಡಿಸಿದ್ದಾರೆ. ದೇವರಿಗೆ ಕೋಟ್ಯಾನು ಕೋಟಿ ಸ್ತೋತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಾನು ಇಲ್ಲಿಗೆ ಮೊದಲನೇ ಬಾರಿ ಬಂದದ್ದು ಯೂಟ್ಯೂಬಲ್ಲಿ ನೋಡಿ ಯೂಟ್ಯೂಬಲ್ಲಿ ಅಂದರೆ ನಂಗೆ ಫಸ್ಟಿಗೆ ಮಾತೆ ಮರಿಯಮ್ಮನ ಮೇಲೆ ಅಷ್ಟು ನಂಬಿಕೆ ಇರಲಿಲ್ಲ, ದೇವರ ಮೇಲೆ ಇರುವ ನಂಬಿಕೆ ಹೊರಟೋಗಿತ್ತು. ಆಗ ಯೂಟ್ಯೂಬಲ್ಲಿ ಫಾದರಿದ್ದು ನಾನು ರಾತ್ರಿ 10 ಗಂಟೆಗೆ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮಲಯಾಳಂ ನನಗೆ ಅರ್ಥ ಆಗ್ತದೆ, ತಿರುಗಿಸಿ ಹೇಳಲಿಕ್ಕೆ ಸ್ವಲ್ಪ ಕಷ್ಟ, ಹಾಗೆ ಇಲ್ಲಿ ಕನ್ನಡದಲ್ಲಿ ಸಾಕ್ಷಿ ಕೊಡ್ತಾ ಇದ್ದೇನೆ. ಹಾಗೆ ರಾತ್ರಿ 10 ಗಂಟೆಯಿಂದ ಮಧ್ಯರಾತ್ರಿ 2:30 ಗಂಟೆ ತನಕ, ಮಧ್ಯರಾತ್ರಿ 2:30 ಗಂಟೆ ರಾತ್ರಿ ತನಕ ಎಡಬಿಡದೆ ಜೋಸೆಫ್ ಫಾದರಿದು ಯೂಟ್ಯೂಬಲ್ಲಿ ನೋಡಲಿಕ್ಕೆ ಶುರು ಮಾಡಿದೆ. ಒಂದು ವಾರದ ನಂತರ ನನಗೆ ಇಲ್ಲಿ ಬರಬೇಕಂತಾಯಿತು. ಆಗ ಕೊರೋನಾದ ಟೈಮ್, ಬರಲಿಕ್ಕಾಗಲಿಲ್ಲ. ಆಮೇಲೆ ನಾನು ಇಲ್ಲಿಗೆ ಬಂದೆ. ಇಲ್ಲಿ ನನಗೆ ಅದ್ಭುತವಾಗಿ ಸಾಕ್ಷಿ ಕೊಡಲಿಕ್ಕೆ ಆಯಿತು. ಅದೇನೆಂದರೆ, ಏನೂ ಇಲ್ಲದ ನಮ್ಮನ್ನು ದೇವರು, ಝೀರೋದಲ್ಲಿದ್ದ ನಮ್ಮನ್ನು ದೇವರು ಒಂದು ಕನಸಿನ ರೂಪವಾಗಿ ಮಾತೆ ಮರಿಯಮ್ಮ ಒಂದು ಕಾರನ್ನು ತೋರಿಸಿದರು. ಟೂ ವೀಲರ್ ಇದ್ದ ನಮಗೆ ದೇವರು ಹೊಸ ಕಾರನ್ನು ಗಿಫ್ಟಾಗಿ, ಅಂದರೆ ಫ್ರೀಯಾಗಿ ನಮಗೆ ದೇವರು ಅನುಗ್ರಹಿಸಿದ್ದಾರೆ. ಅದೇ ರೀತಿ ಮಂಗಳೂರಿಂದ ತುಂಬ ಜನರನ್ನು ಕೃಪಾಸನಮಿಗೆ ಕರೆದುಕೊಂಡು ಬರಲಿಕ್ಕೆ ಮಾತೆ ಮರಿಯಮ್ಮನವರು ಸಹಾಯ ಮಾಡಿದ್ದಾರೆ. ಅದೇ ರೀತಿ ಪತ್ರಿಕೆ, ಕೃಪಾಸನ ಪತ್ರಿಕೆ ಫಸ್ಟ್ ನನಗೆ ಅದು ಕೊಡಲಿಕ್ಕೆ ಹೋಗುವಾಗ ತುಂಬ ಏನು ಜನರು ಹೇಗೆ ವರ್ತಿಸ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ ಪತ್ರಿಕೆ ಕೊಂಡೋಗುವಾಗ. ಆದರೆ ನನ್ನ ಮನಸ್ಸಲ್ಲಿ ಒಂದು ತೀರ್ಮಾನ ಆಯಿತು, ನಾನು ಒಬ್ಬೊಬ್ಬರ ಮನೆಗೆ ನಡೆದುಕೊಂಡು ಹೋಗಿ ಕೊಡಬೇಕು ಅಂತ. ಸಂಪೂರ್ಣವಾಗಿ ಆ ಪತ್ರಿಕೆನ ಒಂದೊಂದು ಮನೆಗೆ ಕೊಂಡೋಗಿ ಕೊಡಲಿಕ್ಕೆ, ಮತ್ತು ಆ ಮನೆಯವರು ಯಾವುದೇ ತಿರುಗಿ ಹೇಳದೆ ತುಂಬ ಜನರು ಅಲ್ಲಿಂದ ಬರಲಿಕ್ಕೆ ದೇವರು ಆಶೀರ್ವಾದ ಮಾಡಿದ್ದಾರೆ. ನನ್ನ ಜೀವಿತದಲ್ಲಿ ದೇವರು ಮಾಡಿದ ಎಲ್ಲ ನನಗೆ ಮರೆತೋದ ಅನೇಕ ಅದ್ಭುತಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅದ್ಭುತಗಳು ಕೃಪಾಸನ ತಾಯಿ ನನಗೆ ಮಾಡಿದ್ದಾರೆ. ಅದೆಲ್ಲ ಮಾಡಿದ ದೇವರಿಗೆ, ಮಾತೆ ಮರಿಯಮ್ಮನವರಿಗೂ ಯೇಸುವಿಗೂ ನಾನು ಕೋಟ್ಯಾನು ಕೋಟಿ ಸ್ತೋತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
മനുഷ്യർ നിങ്ങളുടെ സൽപ്രവൃത്തികൾ കണ്ട് സ്വർഗസ്ഥനായ നിങ്ങളുടെ പിതാവിനെ മഹത്വപ്പെടുത്തേണ്ടതിന് നിങ്ങളുടെ വെളിച്ചം അവരുടെ മുൻപിൽ പ്രകാശിക്കട്ടെ. മത്തായി ശ്ലീഹായുടെ വിശുദ്ധ സുവിശേഷം 5:16 തിരുവചനമാണ്. ഇവിടെ വന്ന് ഉടമ്പടി എടുക്കുവാനായിട്ട് ഭാഷയോ മതമോ ജാതിയോ ഇതൊന്നും ഒരു പ്രശ്നമാ അല്ല. നമ്മുടെ അമ്മ നമുക്ക് വേണ്ടിയിട്ട് മധ്യസ്ഥം വഹിക്കുന്ന സ്വർഗീയ ഒരു അമ്മയാണ് നമുക്കുള്ളത്. ആ അമ്മയുടെ മധ്യസ്ഥതയിൽ വന്ന് എവിടെ നിന്നൊക്കെ വ്യക്തികൾ വന്ന് ഇവിടെ വന്ന് ഉടമ്പടി എടുക്കുന്നു, അവരെങ്ങനെ ഉടമ്പടി ജീവിതം നയിക്കുന്നു, അവർ താമസിക്കുന്ന, അവർ വസിക്കുന്ന ആ സ്ഥലത്തൊക്കെ അവർ സാക്ഷ്യം വഹിക്കുകയാണ്. കൃപാസന പത്രം ഓരോ വീടുകൾ വഴി കൊണ്ടു നടന്ന് കൊടുക്കുന്നു എന്നും, ആദ്യമേ അതിന് സാധിച്ചിരുന്നില്ല എങ്കിലും പിന്നീട് അതിനു വേണ്ടിയിട്ടുള്ള എല്ലാ ശ്രമവും ഈ മകളുടെ ഭാഗത്തു നിന്നുണ്ടാകുന്നു. അതുപോലെ കാരുണ്യ പ്രവർത്തികൾ ചെയ്യുവാനായിട്ടൊക്കെ ഒത്തിരിയേറെ ഉത്സാഹം കാണിക്കുകയാണ്. അങ്ങനെ കുറച്ച് നാളുകളായിട്ട് തനിക്കുണ്ടായിരുന്ന പല അസുഖങ്ങൾ, പ്രത്യേകിച്ച് തലകറക്കവും അങ്ങനെ ഓരോ അസുഖങ്ങളൊക്കെ ഈ മകൾക്കുണ്ടായിരുന്നു. അതെല്ലാം മാറുന്നു. ഹസ്ബൻഡിൻ്റെ ജോലി, ആ മകന് ജോലി ലഭിക്കുന്നതും ഡ്രൈവിങ്ങിൻ ടെസ്റ്റിൻ്റെ കാര്യം, അങ്ങനെ തങ്ങൾക്ക് ജീവിതത്തിൽ ഓരോ ഓരോ വ്യക്തികളും അവരുടെ ജീവിതത്തിൽ പ്രധാനപ്പെട്ട പല കാര്യങ്ങളും നടക്കാതെ വരുമ്പോഴാണ് അവർ കൃപാസനത്തിൽ അമ്മയുടെ മാധ്യസ്ഥം തേടുന്നത്. അതൊക്കെ അവരറിയുന്നത് ചിലപ്പോൾ യൂട്യൂബിലൂടെയാകാം. അതുകൊണ്ടാണ് യൂട്യൂബിൽ നാം കാണുന്ന സാക്ഷ്യങ്ങൾ, ബഹുമാനപ്പെട്ട VP Joseph അച്ഛൻ്റെ ഉടമ്പടി ധ്യാനങ്ങൾ, ഇതൊക്കെ നാം ഷെയർ ചെയ്യണം. നാം എത്രമാത്രം അതൊക്കെ ഷെയർ ചെയ്യുന്നുവോ അത്രമാത്രം അത് മറ്റുള്ളവരിലേക്ക് എത്തുകയാണ്. അങ്ങനെ നാമും ഒരു മീഡിയ വഴിയുള്ള ഒരു പ്രേക്ഷിത പ്രവർത്തനമാണ് അങ്ങനെ നാം നടത്തുക. അങ്ങനെ ഈശോയെ അറിഞ്ഞവരെ ആഴപ്പെടുത്തുവാനും അറിയാത്തവരെ അറിയിക്കുവാനും കൃപാസന പത്രത്തിലൂടെയും യൂട്യൂബിലൂടെയുമൊക്കെ വ്യക്തികൾക്ക് സാധിക്കുന്നു. ഇവിടെ അങ്ങനെ അതൊക്കെ ഒരു നിമിത്തമായിട്ടാണ് ഇവിടെ വന്ന് പിന്നീട് പലരും സാക്ഷ്യം പറയുമ്പോൾ തങ്ങൾ എങ്ങനെയാണ് ഇവിടെ വരാനുണ്ടായ സാഹചര്യങ്ങൾ എന്ന് പറയുന്നത്. ദേശവും കാലവും ഒന്നും വ്യത്യാസമില്ലാതെ നമ്മെ ഒരുമയോടെ നമ്മെ ഇവിടെ ഒന്നിച്ചു ചേർക്കുന്ന പരിശുദ്ധ അമ്മ പ്രത്യക്ഷപ്പെട്ട ഈ അൾത്താരയിൽ നിന്ന് ലോകമെമ്പാടും ഇന്ന് വാരിക്കോരി കൊടുക്കുന്ന തമ്പുരാൻ്റെ കരുണയുടെ കരുതലാണ് നമുക്ക് ഓരോ സാക്ഷ്യങ്ങളിലും കാണുവാൻ കഴിയുക. ഉടമ്പടി നേർച്ച വസ്തുക്കൾ ഈ മകൾ എങ്ങനെ ഉപയോഗിച്ചു, ഉടമ്പടി ഉപ്പൊക്കെ തങ്ങളുടെ സ്ഥലത്തൊക്കെ ഇട്ട് പ്രാർത്ഥിച്ചതെങ്ങനെ, ആ വിശ്വാസം അവിടെ ദൃഢപ്പെടുകയാണ്. അങ്ങനെ ഉടമ്പടി നേർച്ച വസ്തുക്കളിലൂടെയെല്ലാം ലഭിച്ച എല്ലാ നന്മകൾക്കും നന്ദി പറയുന്ന ഈ കുടുംബത്തോടൊപ്പം നമുക്കും കരങ്ങളടിച്ച് ഈശോയ്ക്കും അമ്മയ്ക്കും നന്ദി പറയാം. ദൈവത്തെ ആരാധിക്കാം, മഹത്വപ്പെടുത്താം.
അത്യപൂർവ ദൈവാനുഭവങ്ങൾ ഇനി നിങ്ങൾക്കും സ്വന്തം. ഈ യൂട്യൂബ് ചാനൽ ഇതുവരെ സബ്സ്ക്രൈബ് ചെയ്തിട്ടില്ലെങ്കിൽ ഇപ്പോൾ തന്നെ സബ്സ്ക്രൈബ് ചെയ്യുക. ഈ വീഡിയോ ഇപ്പോൾ തന്നെ നിങ്ങളുടെ സുഹൃത്തുക്കൾക്ക് ഷെയർ ചെയ്തുകൊണ്ട് കർത്താവിൻ്റെ പ്രേക്ഷിതരാകുക.